ಮಾಡ್ಕೊಂಡ್ ತಪ್ಪಿಗೆ ಹೆಂಗೆ ಅಡ್ಗೆ ಮಾಡಿದ್ರು ತಿನ್ನಬೇಕ. ಅಲ್ಲ, ನಿನಗ ಅಡ್ಗೆ ಮಾಡುದ ನಿಮ್ಮ ಅವ್ವ ಕಲ್ಸಾಳು, ನೀನ ಕಲ್ತಿ? ಹಾ, ಒಂದ್ಸಲ ಉಪ್ಪು ಜಾಸ್ತಿ ಹಾಕ್ತಿ, ಒಂದ್ಸಲ ಉಪ್ಪು ಕಡಿಮೆ ಹಾಕ್ತಿ, ಒಂದೊಂದ್ಸಲ ನೋಡಿದ್ರ ನೀರು ಹಂಗ ಸುರ್ದಿರ್ತಿ ಅನ್ನದಾಗ ಗಂಜಿ ಮಾಡ್ದಂಗ ಮಾಡಿರ್ತಿ. ಯಾಕೆ ಹಿಂಗ್ ಮಾಡಾಕತ್ತಿ? ಅಡ್ಗೆ ಮಾಡುವಾಗ ಬೇಕ್ ಬೇಕಂತ ಮಾಡಾಕತ್ತಿ, ಅಲ್ಲಿ ಯಾಕೆ ಹಿಂಗ್ ಮಾಡಾಕತ್ತಿ ನೀ?
ಅಯ್ಯ, ನಾ ಯಾಕ್ರಿ ಬೇಕ್ ಬೇಕಂತ ಮಾಡ್ಲಿ? ನೀವು ಒಬ್ಬಾಕಿನ ಕೆಲಸದಾಕಿನ ಇಟ್ಕೋರಿ, ಆಕಿ ನಿಮಗ ಮಸ್ತ್ ಮಸ್ತ್ ಅಡಿಗೆ ಮಾಡಾಕ್ತಾರ್ರಿ. ಮೂರೊತ್ತು ಪದ್ಧ ಸರಿ ತಿನ್ನಂದ್ರ ನೀವ.
ಕೆಲಸದಾಕಿಗೆ ಇಟ್ಕೊಳ್ಳು ನೀಗ.
ಹ್ಮ್ ಇಟ್ಕೋರಿ ಮತ್ತ.
ನಿನಗೆ ಎದಕ್ ಮದ್ವೆ ಆಗ್ಯಾನ ನಾ ಹಂಗಿದ್ರೆ? ಹಾ,
ಹಂಗಂದ್ರ ನಾ ಕೆಲಸ ಮಾಡಕ್ ಮದ್ವೆ ಆಗಿರಿ ನೀವ?
ಮತ್ತೆ ಎದಕ್ ಮದ್ವೆ ಆಗ್ಯಾನ ನಿನಗ? ಹಾ,
ರೀ, ನಾನು ಅಡ್ಗಿ ಮಾಡಿ ಹಾಕಕತ್ತೇನ್ರಿ. ನೀವು ದಿನ ಒಂದೊಂದ್ ಕೆಲಸ ಇಡಕತ್ತ ನಾ ಏನ್ ಮಾಡ್ರಿ?
ದಿನ ಅಲ್ಲ, ನೀ ಮಾಡುದು ಅಡ್ಗಿನ ಹಂಗ ಮಾಡಾಕತ್ತೀನಿ. ಹೆಸರು ಇಡ್ಲಿಲ್ಲ ಅಂದ್ರೆ ಏನ್ ಇಡ್ಬೇಕು ಮತ್ತ?
ಹಂಗ ಸಂಭಾಳ್ಸ್ಕೊರಿ.
ಹಾ, ಬೇಕ್ ಬೇಕಂತ ಇವತ್ತು ಹಿಂಗ ಆಗಿರ್ಬೇಕು ಬಿಡಪ್ಪ ತಪ್ಪೆ ಅನ್ಕೊಂತ ಸುಮ್ಮನೆ ತಿಂದಿರ್ತೇನೆ. ಮತ್ ನಾಳೆನು ಹಂಗ ಮಾಡ್ತಿ, ನಾಡ್ದನು ಹಂಗ ಮಾಡ್ತಿ. ಯಾಕೆ ಹಿಂಗ್ ಮಾಡಾಕತ್ತಿ? ಹಾ, ಕೇಳಿದ್ದೆಲ್ಲ ಕೊಡ್ಸಿರ್ತೇನೆ ಅಡ್ಗಿ, ಹಿಂಗ ಯಾಕೆ ಮಾಡಾಕತ್ತೀನಿ?
ಸಣ್ಣಾಕಿದ್ರಿ
ಹಾ,
ಸಂಭಾಳ್ಸ್ಕೊರ್ಲ ಒಂದ್ ಸ್ವಲ್ಪ. ಹಂಗ್ಯಾಕ್ ಬಾಯ್ ಮಾಡತ್ತೀರಿ ನೀವು? ಏನು ಗೊತ್ತಾಗಂಗಿಲ್ಲ ಅಂತ ಕರಿ ಇಷ್ಟು ಬಾಯ್ ಮಾಡತ್ತೀರಿ ನೀವ?
ತಪ್ಪಾತ್, ನಂದ ತಪ್ಪಾತ. ಹಾ, ತಪ್ಪಾತ್ ಹೋಗ್.
ರೀ.
ಬಾ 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 ಬಾ, ತಪ್ಪಾತ್ ಹೋಗ್. ಮದ್ವಿ ಮಾಡ್ಕೊಂಡಿದ್ದ ತಪ್ಪಿಗೆ ತಿನ್ನಬೇಕಾ? ಏನ್ ಮಾಡಿ ಹಾಕಿದ್ರು ತಿನ್ನಬೇಕಾ?
ಹೋಗ್ಲಿ ಬಿಡ್ರಿ, ಸಮಾಧಾನಾರ ಮಾಡ್ಕೋರಿ ನೀವು. ಸ್ವಲ್ಪ ಆರಾಮ್ ಊಟ ಮಾಡ್ರಿ. ಇನ್ನೊಂದ್ ಸ್ವಲ್ಪ ಹಾಕ್ಲೇನ್ರಿ ಅನ್ನ ಸರ?
ಬ್ಯಾಡ ಬ್ಯಾಡ. ನೀರ್ ಕೊಡ, ನೀರ್ ಕೊಡ ಲಗುಣ.
ಏನ್ರಿ, ನೀರ್ ಕೊಡ್ಬೇಕೆ ನಿಮಗ? ಆಗಂಗಿಲ್ರಿ, ನಾ ಅಂತೂ ಸತ್ರು ನೀರ್ ಕೊಡಂಗಿಲ್ಲ. ನೀವ ಬಂದ್ ಕುಡೀರಿ ಬೇಕಂದ್ರ.
ಸಾಯ್ತಲ್ ಕೊಡ, ಗಂಟಲ್ ಗಂಟಲ್ದಾಗ ಸಿಕ್ಕೊಂಡತ್ಲ.
ನೀವು ನೀವ ಸಾಯ್ತೀನಂದ್ರು ನಾ ನೀರ್ ಕೊಡಂಗಿಲ್ಲ. ಆಮೇಲೆ ಮತ್ತ ನೀರ್ನಾಗ ಉಪ್ಪು ಕಮ್ಮೈತಿ, ಟೇಸ್ಟ್ ಕಮ್ಮೈತಿ, ಅದ್ ಕಮ್ಮೈತಿ, ಇದ್ ಕಮ್ಮೈತಿ ಅಂದ್ರೆ ನಾ ಏನ್ ಮಾಡ್ರಿ?
ಬಾ ಬಾ ಬಾ. ಕೂದ್ಲ ಹತ್ತು ಸಲ ಉದ್ರಾಕತ್ತಾವ ನೋಡಪ್ಪ ಇದ್ರ. ಅವನಿದು ಬಾಚ್ಕೊಂಡ್ರೆ ಒಂದು ಹತ್ತು ಹದಿನೈದು ಉದ್ರಾಕತ್ತಾವ. ಆ ಕಾಯಿಲ್ ನೀರು ಬಿಸಿ ಮಾಡಿ ಜಳಕ ಮಾಡಿದ್ದಕ್ಕೆ ಹಂಗಾಗತೈತ ಅದು.
ಮಲ್ಲು, ಏ ಮಲ್ಲು, ಮಲ್ಲು ಎಲ್ಲದೀಪ?
ಏ ಕಲ್ಲು ಸರ, ಏನ್ರಿ ಆರಾಮದಿರಲ್ರಿ ಸರ? ಬರ್ರಿ ಒಳಗೆ ಬರ್ರಿ ಸರ.
ನನ್ನ ಹೆಸರು ಕಲ್ಲು ಅಲ್ರಿ, ಕರೀಮ್ ರೀ.
ಎರಡು ಒಂದ ಆತಲ್ರಿ ಸರ, ಕರೀಮ್ ಅಂದ್ರು ಒಂದ, ಕಲ್ಲು ಅಂದ್ರು ಒಂದ. ಬರ್ರಿ ಸರ ಒಳಗೆ ಬರ್ರಿ.
ಅದ್ ಒಳಗದು ಬಿಡ್ರಿ, ನಿಮ್ಮ ಮಗ ಎಲ್ಲದಾನ್ರಿ ಮಲ್ಲು?
ಮಗ ಸರ ಇಲ್ಲಿ ಒಳಗೆ ಇರ್ಬೋದ್ರಿ ಸರ ಅವ.
ಅಲ್ರಿ, ಎರಡು ದಿವ್ಸ ಆತ್ರಿ ಶಾಲಿಗೆ ಬಂದಿಲ್ರಿ ಅವ.
ಎರಡು ದಿನ ಬಂದಿಲ್ರಿ ಸರ.
ಹಾ, ಇವತ್ತು ಮೂರನೇ ದಿವ್ಸ ರೀ.
ಏ ಹೋಗ್ಯಾನಲ್ರಿ ಸರ, ನಿನ್ನೇನು ಹೋಗ್ಯಾನ ಮೊನ್ನೆನು ಹೋಗ್ಯಾನ್ರಿ ಸರ. ಕೆಲ್ಸಕ್ಕೆ ಹೋಗುವಾಗ ಬ್ಯಾಗಿಗೆ ಅರ್ಬಿ ಹಾಕೊಂಡು ಹೋಗ್ಯಾನಲ್ರಿ ಸರ.
ಎಷ್ಟು ಸುಳ್ಳು ಮಾತಾಡ್ತೀರಿ ನೀವು. ನೀವೇ ಏನಾರ ಕೆಲಸ ಹಚ್ಚತ್ತೀರಿ ನೋಡ್ರಿ ಅವ್ನಿಗೆ ಮನ್ಯಾಗ.
ಏ ಕೆಲ್ಸ ಯಾರು ಹಚ್ತಾರ್ರಿ ಸರ? ಶಾಲಿಗೆ ಹೋಗ ಅಂತೇಳಿ ನಾನಾ ಬಡ್ದು ಕಳಿಸ್ತೇನ್ರಿ ಅವಂಗ.
ಅಲ್ರಿ, ಮುಂದಿನ ವಾರ ಎಕ್ಸಾಮ್ ಐತ್ರಿ ಶಾಲ್ಯಾಗ, ಅವ್ನ್ ಕಳಿಸ್ಕೊಡ್ರಿ. ಪರೀಕ್ಷೆ ಬಂದು ಈಗ ಏನ್ ಬರಿತಾನ್ರಿ ಅವ್ನು ಶಾಲಿಗೆ ಬರ್ಲಿಲ್ಲ ಅಂದ್ರೆ?
ಆಯ್ತು ಸರ, ನಾ ಬಿಟ್ಟು ಹೋಗ್ತೇನೆ ತಗೋರಿ ಸರ್ ಶಾಲಿ ಕಡೆ.
ಜಲ್ದಿ ಕಳಿಸ್ಕೊಡ್ರಿ ಅವನಿಗೆ. ಹಾ ಆತು ತಗೋರಿ, ಜಲ್ದಿ ಕಳಿಸ್ರಿ.
ಹಾಂ ಆಯ್ತು ರೀ ಸರ್, ಕರ್ಕೊಂಬರ್ತೇನೆ ತಗೋರಿ ಸರ್. ಹಾಂ ಆಯ್ತು ರೀ. ಎಲ್ಲದ ನೀವು ಬಾಡ್ಯಾನ ಮಗ, ಹಾಂ ಎರಡು ದಿನ ಆತಂತ ಶಾಲಿಗೆ ಬಂದಿಲ್ಲ ಅನ್ನಾಕತ್ತಾನ ಇವ್ರು ಸರ್. ಎಲ್ಲದಾನ ಇವ್ ನಿನ್ನ ಮಗ? ಎಲ್ಲದ ನೀವು ನಿನ್ನ ಮಗ? ಹಾ ಎರಡು ದಿನ ಆತ ಶಾಲಿಗೆ ಬಂದಿಲ್ರಿ ಅಂತೇಳಿ ಅವ್ರು ಸರ್ ಬಂದಿದ್ದ ನೋಡಿ ಇಲ್ಲಿ ಮನಿಗೆ. ಎಲ್ಲದ ನಾವು ಬಾಡ್ಯಾನ ಮಗ?
ನನಗೇನ್ ಗೊತ್ತ್ರಿ, ನನ್ ಕೆಲ್ಸದಾಗ ನನಗೆ ಸಾಕ ಹೋಗೈತಿ. ನಿಮ್ ಮಗನ್ ನೋಡ್ಕೊಂಡ್ ಕುಂಡ್ರಿ ಎಲ್ಲ ನಾನು.
ಅಲ್ಲ ನೀ ಅವು ಅಂತಲ್ಲ ನೀ ಹಾ ಶಾಲಿಗೆ ಕಳ್ಸು ಸ್ವಲ್ಪ ಕಬರ್ ಇಲ್ಲ ಸರ್, ಪಾಪ ಮನಿ ಮಠ ಬರ್ಬೇಕೇನವ್ರ?
ನನಗ್ ಗೊತ್ತಿಲ್ಲ ನೋಡ್ರಿ, ಅತ್ತ ಎಲ್ಲಾರು ಹೋಗಿರ್ಬೇಕು ನೋಡೋಗ್ರಿ.
ತಿಜೇರಿ ಆಗದ ನಿನ್ನ ಬಾಡ್ಯಾನ ಮಗ, ಎರಡು ದಿನ ಆತಂತ ಶಾಲಿಗೆ ಬಂದಿಲ್ಲ ಅನ್ನಾಕತ್ತಾನ ಅವ್ರು ಸರ್. ಸಿಕ್ಕ ಅಂದ್ರ ಏನಿಲ್ಲ ಇವಂಗ. ಎಲ್ಲಿ ಹೋದಪ್ಪ ಇವ? ಹಾ ಮನ್ಯಾಗ ನೋಡಿದ್ರ ಇಲ್ಲ. ನನ್ನ ಮಗ ಶಾಲಿಗೆ ಹೊಕ್ಕಾನಂತೇಳಿ ಅಲ್ಲಿ ಇಲ್ಲಿ ಉದ್ರಿ ಮಾಡಿ ಬುಕ್ ಕೊಡಿಸಿದೆ, ಅರ್ಬಿ ಕೊಡಿಸಿದೆ, ಬ್ಯಾಗ್ ಕೊಡಿಸಿದೆ, ಎಲ್ಲ ಕೊಡಿಸಿದೆ. ಶಾಲಿಗೆ ಹೊಕ್ಕಾನಂದ್ರ ಎಲ್ಲ ಅಡ್ಡಾಡಕ್ಕೆ ಹೋಗ್ಯಾನ ನೀನ. ಸಿಗಲಿ ಐತಿ ಒಂದು. ಎಲ್ಲದ ನೀವ
ಅಪ್ಪ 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 ಎದಕ್ಕೆ ಹೊಡ್ಯಾಕತ್ತೀಯಪ್ಪ?
ಮನ್ಯಾಗ ಹುಡ್ಕೆ ಹುಡ್ಕಾಕ ನಡಿ.
ಅಪ್ಪ ಅಪ್ಪ ಹೊಡಿಬೇಡ ಅಪ್ಪ, ಅಪ್ಪ ಹೊಡಿಬೇಡ ಅಪ್ಪ, ಹೊಡಿಬೇಡ ಬಿಡು.
ಶಾಲಿಗೆ ಹೋಗುದು ಬಿಟ್ಟೆ ಹಾ ಗೇಮ್ ಆಡ್ಕೊಂಡ್ ಕುಂದರ್ತಿ. ನಡಿ ನಡಿ,
ಅಪ್ಪ
ಫೋನ್ ಹಿಡ್ಕೊಂಡ್ ಕೂತ್ ಬಿಡ್ತಿ.
ಇಲ್ಲಪ್ಪ.
ಶಾಲಿಗೆ ಹೋಗು ಸ್ವಲ್ಪ ಕಬರಿಲ್ಲ.
ಬಿಡಪ್ಪ.
ಶಾಲಿಗೆ ಹೋಗು ಸ್ವಲ್ಪ ಕಬರ್ ಇಲ್ಲ ನಿನಗ. ಫೋನ್ಯಾಗ ಗೇಮ್ ಆಡ್ಕೊಂಡ್ ಕೂತ್ ಬಿಡ್ತಿ ಅಲ್ಲಿ. ನಿಮ್ ಸರ್ ಬಂದಿದ್ದ ಮನಿಗೆ, ಏನ್ರಿ ನಿಮ್ ಹುಡ್ಗ ಯಾರ್ ದಿನ ಆತ ಶಾಲಿಗೆ ಬರವಲ್ಲ ಅಂತೇಳಿ, ಹಾ ಶಾಲಿಗೆ ಹೋಗ್ಲಿಲ್ಲ ನನ್ನ ಮಗ ಅಂತೇಳಿ ಫೋನ್ ಕೇಳಿದೆ ಅಂತೇಳಿ ಫೋನ್ ಕೊಡ್ಸಿದೆ. ಹಾ ಫೋನ್ಯಾಗ ಗೇಮ್ ಆಡ್ಕೊಂಡ್ ಕೂತ್ ಬಿಡುದ? ನಾ ಓದಿಲ್ಲ, ನೀನಾರ ಓದಿ ಉದ್ಧಾರ ಆಗ. ಹಾ ರೆಡಿ ರೆಡಿ ಆಗ ಹೋಗು, ರೆಡಿ ಆಗ ಪಟ್ ಪಟ.
ಓಕೆನಪ್ಪ, ಓಕೆನೆ.
ಅಲ್ಲೇ ಬಿಡ್ತೇನೆ ನಿನ್ ಶಾಲಿ ಕಡೆ.
ಎದಕ್ ಹೊಡ್ಯಾತೀರ ಹುಡುಗಂಗ್ ನೀವ?
ತಗೋ ತಗೋ, ನಿಲ್ಲ ಹೊಡಿತೇನೆ ತಗೋ. ಹಾ ತಾಯಿ ಆದಾಕಿ ಸ್ವಲ್ಪರ ಕಬರ್ ಐತ್ಯಾ ಮಗಗ್ ಶಾಲಿಗೆ ಕಳಿಸ್ಬೇಕಂತೇಳಿ? ಇಲ್ಲ, ಬರೇ ನನ್ ಜೋಡಿ ಜಗಳ ತೆಗಿದು, ಬರೇ ನನ್ ಜೋಡಿ ಜಗಳ ತೆಗಿದು, ಮಾತೆತ್ತಿದ್ರ ಜಗಳ ತೆಗಿದು, ಇದಾಗೈತಿದ್ದು ಬರೇ.
ಮತ್ ಮನ್ಯಾಗ ಹೊರ ಯಾರ್ ಮಾಡ್ತಾರ್ರಿ?
ಹೋಗ್ ಹೋಗ್, ಬ್ಯಾಡ ಹೋಗ್,
ಮನ್ಯಾಗಿನ ದಗ್ದ ಯಾರ್ ಮಾಡ್ತಾರ ಅಂದೆ ನಾನು.
ತಪ್ಪಾತು ಹೋಗು, ತಪ್ಪಾತು ಹೋಗು, ಹಾಂ ತಪ್ಪಾತು.
ನಂಗ ಹೊಡೆದ್ರಲ್ಲ ನೀವು
ರೆಡಿ ಆಗ್ಲೇ, ಪಟ್ ಪಟ್ ರೆಡಿ ಆಗ.
ಅಪ್ಪ
ಶಾಲಿ ಕಡೆ ಬಿಡ್ತೇನೆ ನಿನಗಲ್ಲಿ.
ರೀ. ಕಿವಿಗೆ ಎಂತ ಪರಿ ಬಿದ್ದು ಗೊತ್ತೇನ್ರಿ ನಿಮ್ಗ? ಭಾಳ ನೋವಾದಿದ್ರಿ ಕಿವಿ ಇಲ್ಲಿ ನೋಡ್ರಿ ಇಲ್ಲಿ. ಬರ್ರಿ ನೀವು, ರಾತ್ರಿ ಐತಿ ನಿಮಗ
ಇಟ್ಕೋ, ಇದು ಇಟ್ಕೋ, ಬರ್ತೈತಿ ಇಟ್ಕೋ, ಎದಕ್ಕರ ಖರ್ಚಿಗೆ.
ರೀ.
ಹಾಂ
ಭಾಳ ಏನು ಪೆಟ್ಟು ಬಿದ್ದಿಲ್ರಿ, ಸ್ವಲ್ಪ ಏನೋ ಆಗಿತ್ತು ಹೇಳ್ರಿ.
ಹಾಂ ನಾನು ಭಾಳ ಹೊಡೆದಿಲ್ಲ ನಿನಗೆ ಜೋರ, ಅಷ್ಟೇ ಇಟ್ಟೆ ಮುಟ್ಟೆ ನಾ ನಿನಗೆ ಪಟಕ್ ಅಂತ ಹೇಳಿ.
ಹೌದ್ರಿ ರೀ, ಅಲ್ಲಿ ಒಳಗೆ ಕೆಲಸ ಐತ್ರಿ, ಬರ್ತೀವಿ.
ಹಾಂ ಮಾಡು ಮಾಡು. ಮತ್ತೆ ರಾತ್ರಿಗೆ ಕಿರಿಕಿರಿ ಮಾಡ್ತಾಳ. ರೆಡಿ ಆಗ್ಲೇ, ಪಟ್ ಅಂತ ಬಾ. ಹತ್ತಲೇ
ಅಪ್ಪ ಮೊನ್ನೆ ಏನ ಆಯಿಲ್ ಚೇಂಜ್ ಮಾಡಿಸ್ಬೇಕು ಗಾಡಿಗೆ ಅನ್ನತ್ತಿದ್ದಿ,
ಮಾಡಿಸ್ತೇನ್ಲೇ, ಇನ್ನೊಂದು ನಾಲ್ಕು ದಿನ ಬಿಟ್ಟು ಮಾಡಿಸ್ತೇನಿ.
ಫೀಸ್ ಆಗಿಗಿತ್ತು ನೋಡ, ಮತ್ತೆ ಲಗುನ ಮಾಡಿಸೆ.
ಅರಿಷ್ಟು ಬಾಯ್ ಹಾಕ, ಅರಿಷ್ಟು ಬಾಯ್ ಹಾಕೊಂತ ಸುಮ್ ಕುಂದ್ರ.
ಆ ಅಪ್ಪ
ನನಗೆ ಗೊತ್ತ, ನಿನಗೆ ಗೊತ್ತ, ನಿನ್ನ ಗಾಡಿ ನನ್ನ ಗಾಡಿ ಇದೆ. ಹಾಂ ಐತದ್ರಾಗ
ಮೊನ್ನೆ ಹೇಳಾಕತ್ತಿದ್ಯಲ್ಲಪ್ಪ ನೀ, ಅದಕ್ಕೆ ಹೇಳಾತನ.
ಹೇಳಾತಿದ್ದೆ ಮಾಡಿಸ್ಬೇಕಪ್ಪ ಅಂತ ಹೇಳಾಕತ್ತಿದ್ದೆ, ಮಾಡ್ಸಬೇಕು ಈಗ ಅಂತ ಅಂದಿಲ್ಲ.
ಹಾಂ ಹಾಂ ಅಗರ್ ಅಗರ್ ಅಗರ ಸಾಕ್.
ಅರಿಷ್ಟು ಬಾಯ್ ಹಾಕೊಂಡ ಯಾ ಮಾಸಿ ಒಳಗೆ ಹುಟ್ಟಿಲಿ, ಯಾ ಮಾಸಿ ಒಳಗೆ ಹುಟ್ಟಿನಿ. ಹಾ ಅಡ್ಡ ಬಾಯಿ ಹಾಕಿದಿ, ಬಂದ ಆತ್ ನೋಡ ಗಾಡಿ. ಹಾ ಮನಿ ಕಡೆ ಅಂತ್ರ ಬಿಡುವಾಗ ಅಂದಿ, ಅಪ್ಪ ಇಂಜನ್ ಸೀಜ್ ಗೀಜ್ ಆಗಿ ಈಗಿತ್ತು ನೋಡ ಅಂತೇಳಿ. ನೋಡಿ ಇಲ್ಲಿ ಬಂದ ಆತ್ ನೋಡ ಗಾಡಿ.
ಅಪ್ಪ ನಾ ಏನು ಮಾಡಿಲ್ಲ ಬರೇ.
ನೀ ಬಾಯಾಗ ಏನಾರ ಇಟ್ಕೊಂಡ್ ಕುಂತಾರ, ಬಾಯಾಗ ಏನಾರ ಇಟ್ಕೊಂಡ್ ಕುಂತಾರ, ಮಾತಾಡಕ್ ಹೋಗ್ಬೇಡ. ನೋಡಿ ಈಗ ಚಾಲೂನ ಆಗುವಕ್ ಏನಾತೋ ಏನು. ಹಾಂ
ಅಪ್ಪ ಕೇಳಿಲ್ಲ.
ಸುಮ್ ಕುಂದಾರ, ಸ್ವಲ್ಪ ಮಾತಾಡಕ್ ಹೋಗ್ಬೇಡ. ಕೇಳಿಲ್ಲೇ ಇದು ಹೇಳುದೇನು ಬ್ಯಾಡ್, ನೀ ಸುಮ್ ಕುಂದರ. ಬಾಯಿ ತಗದ್ರ ಅರಿಷ್ಟ ಅಡ್ಡ ಬಾಯಿ ಹಾಕೊಂತ.
ಅಪ್ಪ ಕೇಳಿಲ್ಲ.
ಏನ ಏನ್ ಕೇಳ್ಬೇಕ?
ಅಪ್ಪ
ಹಾ ಮತ್ತೇನ್ ಕೇಳಲಿ? ಹಾ ಮತ್ತೇನ್ ಕೇಳಿ? ಮತ್ತೇನ್ ಅಡ್ಡ ಬಾಯಿ ಹಾಕವ? ಹಾಕ, ಹಾ ಎಲ್ಲ ಹಾಕ್ಬಿಡಿ, ಎಲ್ಲ ಅಡ್ಡ ಬಾಯಿ ಇಲ್ಲೇ ಹಾಕ. ಸುಮ್ ಕುಂದರ್ಲಿ, ಬಾಯಾಗ ಏನಾರ ಇಟ್ಕೊಂಡ್ ಕುಂದರಪ್ಪ, ಮಾತಾಡಕ್ ಹೋಗ್ಬೇಡಿ. ಯಾಕೆ
ಆತು ಅಪ್ಪ ಆತು.
ಮಿಸ್ತ್ರಿಗಾರ ಫೋನ್ ಹಚ್ತೇನೆ ತಡಿಪ್ಪ. ಇಷ್ಟು ದಿನದಾಗ ಒಂದ್ ದಿನಾನು ಬಂದಾಗಿಲ್ಲ, ಇವತ್ತು ಬೆಳಿಗ್ಗೆ ಅಡ್ಡ ಬಾಯಿ ಹಾಕಿದಿ ಬಂದಾಗ್ಬಿಡ್ತು ನೋಡ್ ಗಾಡಿ. ಹಾ ಎದಕ್ಕರ ಹುಟ್ಟಿದಿಲೇ, ಎದಕ್ಕರ ಹುಟ್ಟಿದಿಲೇಪ್ಪ. ಹಾ
ಹಲೋ.
ಹಾಂ ಹಲೋ ಮಿಸ್ತ್ರಿ ಏನ್ರಿ?
ಹಾ, ಮಿಸ್ತ್ರಿ ರೀ.
ಹಾಂ ಹಾಂ ಅದ ಸ್ವಲ್ಪ ಗಾಡಿ ಕೆಟ್ಟಿತ್ರಿಪ್ಪ ಇಲ್ಲಿ.
ಗಾಡಿ ರೀ?
ಹಾಂ ಇದು ಕೋಳಿಕೇರಿ ರಸ್ತೆ ಐತಲ್ರಿ, ನೀರಿನ ಟ್ಯಾಂಕಿ.
ಹಾ, ಐತ್ರಿ.
ಹಾಂ ಇಲ್ಲೇ ಗಾಡಿ ಕೆಟ್ಟಿತ್ರಿ, ಬರ್ತೀರೇನ್ರಿ ಸ್ವಲ್ಪ?
ಏನ ಸ್ಪ್ಲೆಂಡರ್ ಏನ್ರಿ?
ಸ್ಪ್ಲೆಂಡರ್ ಅಲ್ರಿ, ಸ್ಕೂಟಿ ರೀ.
ಸ್ಕೂಟಿ ರೀ?
ಹಾಂ ಹಾಂ ರೀ.
ಏನಾಗೈತ್ರಿ ಅದಕ್ಕೆ?
ಹಾಂ ಏನಾಗ್ಯದ ಗೊತ್ತಿಲ್ಲ ರೀ, ಅದ ನೀವು ಬಂದು ಚೆಕ್ ಮಾಡಿರಿ ಏನಾಗೈತೆ ಅಂಥೇಳಿ.
ಹಾ, ಬಂದೆ ತಡ್ರಿ, ಎರಡ ನಿಮಿಷನಾಗ ಬಂದೆ.
ಹಾಂ ಲಘು ಬರ್ರಿ.
ಹಾ ಹಾ ಬಂದೆ ಬಂದೆ.
ಹಾಂ ಹಾಂ ಆಯ್ತು ರೀ.
ಅಪ್ಪ
ಸುಮ್ ಕುಂದರ್ಲಿ, ಬಂದ್ರೆ ಅನಿಸ್ತೈತೆ ನೋಡ.
ಇದ ನೀರಿನ ಟ್ಯಾಂಕ್.
ಹೌದ್ರಿ ಮಿಸ್ತ್ರಿ,
ನನ್ನ ಫೋನ್ ತಾ ಇಲ್ಲಿ, ಫೋನ್ ಹಚ್ಚು ನಂಗೆ.
ತಗೋರಿ ಮಿಸ್ತ್ರಿ. ಇಲ್ಲೇ ನಿಂತು ಫೋನ್ ಹಚ್ತಾ ನೋಡವ ಮಿಸ್ತ್ರಿ, ಎಷ್ಟು ಹುಚ್ಚದಾನ ಅವಂದಲೇ.
ಬ್ಯಾರೆದೊಂದು ಇರ್ಬೋದು ನೋಡಪ್ಪ.
ಹಲೋ,
ಹಾಂ ಹಲೋ ಮಿಸ್ತ್ರಿ, ಎಲ್ಲದಿರಿ ನೀವು?
ಏ ಟ್ಯಾಂಕ್ ಬಾಜುಕ್ ಅದೇನ್ರಿ ನಾ?
ಏ ನಾನು ಮತ್ತೆ ಟ್ಯಾಂಕ್ ಮುಂದೆ ನಿಂತೇನಲ್ರಿ.
ಏ ಡಾಂಬರ್ ರೋಡ್ ಐತ್ ನೋಡ್ರಿ ಇಲ್ಲಿ ಟ್ಯಾಂಕ್ ಬಾಜುಕ.
ಓ ಡಾಂಬರ್ ರೋಡ, ನಾನು ಡಾಂಬರ್ ರೋಡ್ ಕಡೆನ ಅದೇನ್ರಿ ಮತ್ತೆ.
ಹಾ ರೀ. ಆ ಕಾಣವಲ್ಲಲ್ರಿ.
ಅಯ್ಯೋ ನೀವು ಕಾಣಾಕತ್ತಿಲ್ಲ ಬಿಡ್ರಿಪ್ಪ ನನಗೆ. ಎಲ್ಲಿ ನಿಂತೀರಿ ನೀವು? ಯಾವ ಟ್ಯಾಂಕ್ ಕಡೆ ಹೋಗಿರಿ ನೋಡ್ರಿ ನೀವು ಮತ್ತೆ.
ಇಲ್ಲಿ ಒಬ್ರು ಅಣ್ಣಾರ್ ನಿಂತಾರ ನೋಡ್ರಿ ಡಿವೋ ಸ್ಕೂಟಿ ಮೇಲೆ.
ಹಾಂ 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 ನಿಮಗೂ ಸ್ವಲ್ಪ ಗೊತ್ತಾಗ್ಲಿಲ್ಲ ಅಂದ್ರೆ ಒಬ್ರು ಎಕ್ಸೆಲ್ ತೊಗೊಂಡು ನಿಂತಾರ ನೋಡ್ರಿ, ಇಬ್ರು ಅದಾರ ನೋಡ್ರಿ.
ನೀವು ಕೈ ಮ್ಯಾಲ್ ಮಾಡ್ರಿ ಸ್ವಲ್ಪ.
ನೀವು ಮಾಡ್ರಿಪ್ಪ, ನನಗೂ ಕಾಣತ್ತಿಲ್ಲ ನೀವು.
ಏ ಕೈ ಮ್ಯಾಲ್ ಮಾಡು. ಇಬ್ರು ಮಂದಿ ಮಾಡತ್ತಾರ ನೋಡ್ರಿ.
ನಾ ಒಬ್ಬ ಮಾಡತ್ತೆ ನೋಡ್ರಿ, ಇಲ್ಲೇ ಅದ ನೋಡ್ರಿ.
ಗೊತ್ತಾಗಿಲ್ರಿ. ಬಂದೆ ಬಂದೆ.
ಬರ್ರಿ ಚೆಕ್ ಮಾಡಿ ಬರ್ರಿ ಏನಾಗೈತಿ. ಇಷ್ಟು ಕಾಣಕತ್ತಿಲ್ರಿ ನಿಮ್ಗೆ, ಇಲ್ಲೇ ಮುಂದೆ ನಿಂತೇವ್ರಿಪ್ಪ.
ಏನಾಗೈತ್ರಿ ಗಾಡಿಗೆ?
ಏನಾಗೈತೆ ಗೊತ್ತಿಲ್ರಿ, ಅಚಾನಕ್ ಬಂದಾಗ್ಬಿಡ್ತ್ರಿಪ್ಪ ಅದ ನೋಡ್ರಿ ಏನಾಗೈತೆ. ಸ್ವಲ್ಪ ಸ್ವಲ್ಪ ಲಗುರಿ ಇವಂಗ ಮತ್ತೆ ಶಾಲಿ ಶಾಲಿ ಬಿಡ್ಬೇಕ್ರಿ ಇವಂಗ.
ಹೌದೇನ್ರಿ? ಹಿಡ್ಕೊರ ಅಣ್ಣಾರ, ಇದು ರೋಡ್ನ್ಯಾಗ ಒಂದಂಗಿಲ್ರಿ. ಅಲ್ಲಿ ಸೈಡಿಗೆ ತೊಗೊಂಬಿಡೋ ಗಾಡಿ, ಅಲ್ಲಿ ಸೈಡಿಗೆ ತಗೋ,
ತೋರಿ ಸೈಡ್ ತೋರಿ, ಚಲೋ ಆಕೈತಿ.
ಇಲ್ಲಿ ತಗೊಂಬ ಇಲ್ಲಿ. ಹಾ ನಿಂದ್ರಸ್ ಇಲ್ಲೇ, ಡಬಲ್ ಸ್ಟ್ಯಾಂಡ್ ಹಚ್ಚ.
ಸಿಂಗಲ್ ರೀ ಅದೇ, ಡಬಲ್ ಹಚ್ಚಿರಿ.
ಏನ್ ಸ್ಟಂಟ್ ಮಾಡಾಕತ್ತಿ ಅನ್ಲಿ?
ಇಲ್ರಿ ಮಿಸ್ತ್ರಿ.
ಹಾ.
ಅಯ್ಯೋ
ಮಿಸ್ತ್ರಿ ಪಕ್ಕಡ್ ಕೊಡ್ಲೇನ್ರಿ?
ತಗೊಂಡಲ್ಲಿ ಏನ್ ನೋಡಕತ್ತೀಯ? ಪಟ್ನ ತಗೊಂಡ. ಅಷ್ಟೆದಕ್ ತಿನ್ಕಾಕತ್ತೀರಿ ಮಿಸ್ತ್ರಿ? ಚಡ್ಡ್ಯಾಗ ಹೇತ್ಕೊಂಡ್ರಿ ಮತ್ತ ಪಕ್ಕಡ್ ತಗೋರಿ.
ಅಯ್ಯೋ ತಗೊಂಬರ್ರ.
ಐತ್ರಿ ಮಿಸ್ತ್ರಿ ಐಲ
ಆಯ್ತು, ಎರಡು ಪಾಯಿಂಟ್ ಐತಿ.
ಹಾ
ಐಲ ಐತಂತ್ರಿ.
ಅನ್ಲಿಲ್ಲ ಐಲ್ ಐತದ್ರಾಗ ಅಂತೇಳಿ ಇನ್ನೊಂದ್ ನಾಲ್ಕು ದಿನ ಬಿಟ್ಟ ಸರ್ವಿಸಿಂಗ್ ಬಿಟ್ರ ಆತಂತೇಳಿ. ಮತ್ತೇನ್ರಿ ಇದು ಅಚಾನಕ್ ಬಂದ ಆತಲ್ರಿ ಮಿಸ್ತ್ರಿ ಗಾಡಿ ಹಂಗೆ?
ಬ್ಯಾಟ್ರಿ ಡೌನ್ ಆಗಿರ್ಬೋದು ನೋಡ್ರಿ.
ಏ ಬ್ಯಾಟ್ರಿ ಹೊಸಾದೈತ್ರಿಪ್ಪ.
ಹೊಸಾದೈತ್ರಿ.
ಹಾ ಕಿಕ್ ಹೊಡೆದ್ರ ಚಾಲು ಆಗ್ಬೇಕಿಲ್ರಿ ಬ್ಯಾಟ್ರಿ ಡೌನ್ ಆದ್ರೆ.
ಪಾ ಕೇಳಿಲ್ಲ.
ಎಲ್ಲ ಕಿಕ್ ಗಿಕ್ ಹೊಡೆದೇನ್ರಿ. ಸುಮ್ ಕುದರ್ಲಿ, ಏನ್ ನಿನ್ ಮಾತಾಡಕ್ ಹೋಗ್ಬೇಡ, ಅಲ್ಲಿ ಮಿಸ್ತ್ರಿ ನೋಡಾಕತ್ತಾರಿಲ್ಲ.
ಪಾಪ ಎದಕ್ ಹೊಡ್ಯಾಕತ್ತೀರಿ ಅವಂಗೆ?
ಅಡ್ಡ ಬಾಯಿ ಹಾಕ್ತಾನ್ರಿ, ಬರೇ ಅಡ್ಡ ಬಾಯಿ ಹಾಕ್ತಾನ. ಅರಿಷ್ಟ ಇದ್ದಂಗ ಅದಾನ.
ನಿಮ್ ಮಗ ಏನ್ರಿ ಅವ?
ಹ್ಞೂ ರೀ, ಮತ್ತೆ ಮಗಾನ ಮತ್ತೆ ಯಾರು ಕಾಣಕತೈತಿ ಮುಖ ಬೇಸ್ಕಟ್ ನೋಡ್ರಿ ಸ್ವಲ್ಪ.
ನೀನಿಲ್ಲಿ ಶೇಂಗಾ ಹರ್ಯಾಕ್ ಬಂದೇನ? ನೋಡಲೇ ಏನಾಗೈತಿ ನೋಡ್ ಸ್ವಲ್ಪ ಗಾಡಿಗೆ.
ನಾ ಏನ್ ನೋಡ್ಬೇಕು ಹೇಳ್ರಿ ನೀವು?
ಕಲ್ಯಾಕ್ ಬಂದಿಯೋ ಏನ್ ಮಾಡಾಕ್ ಬಂದಿ ಇಲ್ಲಿ?
ತಗೋರಿ, ಏನ್ ನೋಡ್ಬೇಕು ನಾನು?
ಅದ್ ಬ್ಯಾಟ್ರಿ ನೋಡ, ವೈರ್ ಕಿತ್ತೈತೆ ನೋಡದರ್ದ.
ಎಲ್ಲಿರ್ತೈತ್ರಿ ಅದು?
ಇಲ್ಲಿ ಹಿಂದಿರ್ತೈತಿ. ಇಲ್ಲಿ ಡಿಕ್ಕಿ ತೆಗಿಲೇ, ಪಟಾ ಪಟಾ ತೆಗಿ.
ಮಿಸ್ತ್ರಿ ಹೆಂಗ್ ನೋಡ್ರಿಪ್ಪ ಇದು?
ಮಿಸ್ತ್ರಿ ಪಟ್ ಪಟ್ ಚೆಕ್ ಮಾಡಿ ರಿಪೇರಿ ಮಾಡ್ರಿ ಸ್ವಲ್ಪ. ಅಲ್ಲಿ ಕುಂದಿರ್ತೇನೆ, ಕಾಲು ನೋವಾತಾವ.
ಹಾ ಕುಂದರ್ರಿ ನೀವು.
ಬರಾತಿಲ್ರಿ ಮಿಸ್ತ್ರಿ ಇದ.
ಸರಿ ಸರಿ, ಒದ್ದೆ ಅಂದ್ರ ನೋಡ. ಕೈಲೇ ಕೈಲೇ ನಂದು ಸಿಕ್ಕೋತ್ಲೆ ಕೈಲೇ ಏ ಬಾಡಾನಿಕೆ ಹಿಡಿಲೆ.
ಏ ಬಿಡು, ಕೈ ಸಿಕ್ಕೊಂಡೈತಲ್ಲಿ. ತೆಗಿರಿ ತೆಗಿರಿ ಮಿಸ್ತ್ರಿ ತೆಗಿರಿ. ಏ ಎಂತಂಗ್ ಕರ್ಕೊಂಡ್ ಬಂದಿರಿ ಲೇಬರ್?
ಏ ವಾ, ಕೈ ಹೋತ್ಲೆ ನಂದ, ಜೀವ ತಗೋತಿಲ್ಲ ನೀ ನಂದ. ಅಯ್ಯೋ ಅಣ್ಣಾರ, ಪ್ಲಗ್ ಹೋಗೈತ್ರಿ ಇದರ್ದ.
ಪ್ಲಗ್ ಹೋಗೈತ್ರಿ.
ಹಾ
ಅಯ್ಯೋ ಮತ್ತೆ ಹೆಂಗ್ರಿ ಈಗ?
ಈಗ ಗ್ಯಾರೇಜಿಗೆ ಹೋಗೋ ಮಟ್ಟ ಸ್ವಚ್ಛ ಮಾಡ್ಕೊಡ್ತೇನ್ರ, ಅವಾಗ ಬ್ಯಾರೇದ್ ಹಾಕೊಂಡ್ಬಿಡ್ರಿ ಹೊಸಾದ.
ಹಾಂ ನಿಮ್ಮ ಕಡೆ ತಂದಿದ್ರೆ ಹಾಕ್ಬಿಡ್ರಿ, ಕೊಡ್ತೇನೆ ರೊಕ್ಕ ಆದ್ರು.
ನನಗೇನು ಗೊತ್ತಿರ್ತೈತೇನ್ರಿ ಇದ ಹೋಗೈತೆ ಅಂತ ಹೇಳಿ ಅದ್ರಾಗ ಏನ್ರಿ?
ಸ್ವಚ್ಛ ಮಾಡ್ರಿ ಸ್ವಚ್ಛ ಮಾಡ್ರಿ. ಅಲ್ಲಿ ಗ್ಯಾರೇಜಿಗೆ ಹೋದಾಗ ಹೊಸಾದ್ ಹಾಕೋತೇನಿ.
ಹಾ ಹಾ
ಲಘು ಸ್ವಚ್ಛ ಮಾಡ್ರಿ ಸ್ವಲ್ಪ, ಶಾಲಿಗೆ ಬಿಡ್ಬೇಕು ಇವಂಗ.
ಮಾಡಾಕತ್ತೇನ್ ತಡ್ರಿ, ಮಾಡಾಕ ಬಂದೇನ.
ಮಾಡ್ರಿ
ಆತ್ ನೋಡ್ರಿ.
ಆತ್ರಿ.
ಹಾ
ಹಾಂ ಏ ಆತಲ್ರಿ ಮೇಸ್ತ್ರಿ.
ಹಾಂ
ಎಷ್ಟು ರೀ ಮೇಸ್ತ್ರಿ?
ಮುನ್ನೂರು ರೀ.
ಮುನ್ನೂರು ರೀ.
ಹಾಂ
ಏ ನೋಡಿ ತಗೋರಿಪ್ಪ, ಎರಡು ನೂರು ರೂಪಾಯಿ. ನೀವೇನು ಪ್ಲಗ್ ಸ್ವಚ್ಛ ಮಾಡಾಕ ಮುನ್ನೂರು ರೂಪಾಯಿ ತಗೋತಾರ್ರಿ ಯಾರಾರ?
ಅಲ್ರಿ, ಇಲ್ಲಿ ಮಠ ಬಂದೇನಿಲ್ಲ, ಬರುದು ಸ್ವಲ್ಪ ಚಾರ್ಜ್ ತಗೋತೀವ್ರಿ.
ಇಲ್ಲಿ ಮಠ ಹಂಗೆ ರೀ. ಮತ್ತೆ ನಿಮಗೆ ನಿಮ್ಮ ಕಡೆನ ಬರ್ತೇವೆ ಗ್ಯಾರೇಜಿಗೆ. ತೋರಿ ಇರಲಿ ಎರಡು ನೂರು ರೂಪಾಯಿ.
ಎರಡು ನೂರು ರೂಪಾಯಿ ಆಗೋದಿಲ್ಲ ರೀ ಅಣ್ಣಾರ. ಇಲ್ಲಿ ಮಠ ಬಂದೇನಲ್ರಿ, ನೀವು ಒಂದ ಫೋನ್ ಹಚ್ಚಿರಿ ಬಂದೇನಿಲ್ಲ
ಅಲ್ರಿ, ಹಿಂಗೆ ಒಂದೇ ರೇಟ್ ಹಿಡ್ಕೊಂಡು ಕೂತ್ರ ಇರಲಿ ತೋರಿ.
ಅಣ್ಣಾರ. ಇನ್ನೊಂದು ಐವತ್ತು ರೂಪಾಯಿ ಕೊಡ್ರಿ ಹೋಗ್ಲಿ ಹತ್ತ.
ಅದು ಆಮೇಲೆ ಹೊಸಾದು ಹಾಕಿಸ್ಕೊಳಕ್ಕೆ ಬರ್ತೇನಲ್ಲ, ಅವಾಗ ಕೊಡ್ತೇನಂತೆ.
ಅವಾಗ ಕೊಡ್ತೀರಿ?
ಹಾಂ ಕೊಡ್ತೇನೆ ತಗೋರಿ.
ಹಾಂ ಆಯ್ತು ತಗೋರಿ.
ಆಯ್ತು ತಗೋರಿ.
ಎಷ್ಟು ಬಿತ್ರಿ ನಿಮ್ಗೆ ಗಾಡಿ ರೇಟ್?
ಊಟ ಮಾಡಿದಿಲ್ಲ ತಮ್ಮ? ಹಾಂ
ಲೇ ಬಾಡ್ಯಾನಕ್ಕೆ ಅಲ್ಲಿ ಲೇ ನೆಟ್ ನಮಗೆ ಗಾಡಿ ರಿಪೇರಿ ಮಾಡಕ್ಕೆ ಬರಾಕತ್ತಿಲ್ಲ ನಿನಗೆ. ಗಾಡಿ ಎಷ್ಟಕ್ಕೆ ತೊಗೊಂದಿರಿ, ಲೋನ್ ಮಾಡ್ಸಿರಿ, ಕ್ಯಾಶ್ ಮಾಡ್ಸಿರಿ? ಹ್ಞೂ ನಡ್ಲೆ, ಸುಮ್ಮನೆ ನಡಿ ನಡಿ.
ಆತಲೇ
ಹಿಂಗ ಹೋಗ್ಬಿಡು ನಡಿ.
ಹ್ಞೂ.